ಎಲ್ಲರಿಗೂ ನಮಸ್ಕಾರ. ಶ್ರೀ guru raghavendra motivational ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರಾಯರ ಫೋಟೋ ಮನೆಯಲ್ಲಿ ಇದ್ದಾಗ ಮಾಂಸಾಹಾರ ಸೇವನೆ ಮಾಡಬಹುದಾ ಅಥವಾ ಬೇರೆ ಕಡೆ ತಿಂದು ಬರಬಹುದಾ? ರಾಯರ ಫೋಟೋ ಮನೆಯಲ್ಲಿ ಇಡುವುದಾದರೆ ಯಾವ ರೀತಿ ಇಡಬೇಕು ಮತ್ತು ನಿಯಮಗಳನ್ನು ಯಾವ ರೀತಿ ಪಾಲಿಸಬೇಕು ಮತ್ತು ಈ ಮಾತುಗಳನ್ನು ತೆಗೆದು ಹಾಕುವ ಹಾಗೂ ಇಲ್ಲ, ಪಾಲಿಸದೆ ಇರಲು ಆಗುವುದಿಲ್ಲ. ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಹುಡುಕೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆದು ತಿಳಿಸಿ. ಇನ್ನು ರಾಘವೇಂದ್ರ ಸ್ವಾಮಿಗಳ ಫೋಟೋವನ್ನು ಮನೆಯಲ್ಲಿ ಇಟ್ಟುಕೊಂಡಿದ್ದ ಇಟ್ಟುಕೊಂಡಿದ್ದರೆ ಮಾಂಸಾಹಾರ ಸೇವನೆ ಮಾಡಿ ರಾಯರ ಫೋಟೋವನ್ನು ಮುಟ್ಟುವುದಾದ ಮುಟ್ಟುವುದಾಗಲಿ ರಾಯರ ಸೇವೆ ಮಾಡುವುದಾಗಲಿ ಮಾಡಬಾರದು. ರಾಯರ ಭಕ್ತರು ಗುರುವಾರ ರಾಯರ ವಾರ ಆಗಿರೋದ್ರಿಂದ ಪ್ರತಿ ಗುರುವಾರ ಗುರುವಾರ ಭಕ್ತಿಯಿಂದ ಪೂಜೆಯನ್ನು ಸಲ್ಲಿಸಬೇಕು. ಆದ್ದರಿಂದ ಗುರುವಾರದಂದು ಯಾವುದೇ ಕಾರಣಕ್ಕೂ ಮಾಂಸಾಹಾರ ಸೇವನೆ ಮಾಡಬಾರದು, ಹಾಗೆ ಮನೆಗೆ ತರಲೂಬಾರದು. ಹಾಗೆ ಬೇರೆ ದಿನಗಳಲ್ಲಿ ತರುವುದಕ್ಕೂ ಮುನ್ನ ಮಾಡುವುದಕ್ಕೂ ಮುನ್ನ ಮುಂಚೆ ದೇವರ ಮನೆಯ ಬಾಗಿಲುಗಳನ್ನು ಮುಚ್ಚಿ ಆಮೇಲೆ ಮಾಡಬಹುದು. ಆನಂತರ ಮಾಂಸಾಹಾರ ಸೇವನೆ ಮಾಡಿದ ಮಾರನೇ ದಿನ ದೇವರ ಮನೆಯನ್ನೆಲ್ಲ ಶುದ್ಧ ಮಾಡಿ ಮನೆಯ ಎಲ್ಲ ಕಡೆ ಗಂಜಲದಿಂದ ಪ್ರೋಕ್ಷಣೆ ಮಾಡಿ ಅಥವಾ ನೆಲ ಒರೆಸುವಾಗ ಶುದ್ಧಿ ಮಾಡಿಕೊಳ್ಳಬೇಕು. ಆನಂತರ ಪೂಜೆಯನ್ನು ಮಾಡಬಹುದು. ಹಾಗೆ ನಮ್ಮ ಮನೆ ಚಿಕ್ಕದು, ದೇವರ ಮನೆ ಇಲ್ಲದಿರಬಹುದು. ಆದರೆ ಅಡುಗೆ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ರಾಯರ ಫೋಟೋವನ್ನು ಇಡಬಾರದು. ಯಾಕೆ ಅಂದರೆ ಎಲ್ಲ ರೀತಿಯ ಅಡುಗೆಗಳನ್ನು ಮಾಡ್ತಾ ಇರ್ತೀವಿ. ಆದ್ದರಿಂದ ರಾಯರ ಫೋಟೋ ಇಟ್ಟರೆ ಅದು ಮೈಲಿಗೆ ಆಗುತ್ತೆ. ಹಾಗಾಗಿ ರಾಯರು ಮಡಿವಂತಿಕೆಯ ದೈವ, ಆದ್ದರಿಂದ ಹಾಗೆಲ್ಲ ಮಾಡುವುದು ಸರಿಯಲ್ಲ. ಮತ್ತು ಮರದಲ್ಲಿ ದೇವರ ಮಂಟಪ ಮಂಟಪವನ್ನು ಮಾಡಿಸಿ ಚಿಕ್ಕದಾಗಿ ರಾಯರ ಫೋಟೋವನ್ನು ಅಥವಾ ಚಿಕ್ಕದಾಗಿರುವಂತಹ ವಿಗ್ರಹವನ್ನು ಇಡಬಹುದು. ಇಟ್ಟು ಪ್ರತಿ ಗುರುವಾರ ಪೂಜೆಯನ್ನು ಮಾಡಬಹುದು. ಹಾಗೆ ರಾಯರ ವಿಗ್ರಹವನ್ನು ಇಡುವುದಾದರೆ ಮುಷ್ಟಿ ಗಾತ್ರದಷ್ಟು ಇರುವ ವಿಗ್ರಹವನ್ನು ಇಡಬಹುದು. ರಾಯರಿಗೆ ಅಲಂಕಾರ ಆಡಂಬರದ ಪೂಜೆ ದೊಡ್ಡದಾಗಿ ರಾಯರ ಫೋಟೋವನ್ನು ಇಟ್ಟು ಪೂಜೆ ಮಾಡಿದರೆ ರಾಯರು ಒಲಿಯುತ್ತಾರೆ ಎಂಬುದು ಶುದ್ಧ ಸುಳ್ಳು. ರಾಯರಿಗೆ ಭಕ್ತಿ ತುಂಬ ಮುಖ್ಯ. ಹಾಗೆ ರಾಯರಿಗೆ ಭಕ್ತಿಯಿಂದ ರಾಯರಿಗೆ ಇಷ್ಟವಾದಂತಹ ತುಳಸಿಯನ್ನು ಇಟ್ಟು ಪೂಜೆ ಮಾಡಿದರೆ ಮತ್ತು ರಾಯರಿಗೆ ಭಕ್ತಿಯಿಂದ ರಾಯರ ಮಂತ್ರವನ್ನು ಹೇಳಿದರೂ ಸಾಕು, ರಾಯರು ಒಲಿಯುತ್ತಾರೆ. ರಾಯರ ಫೋಟೋ ಮನೆಯಲ್ಲಿಟ್ಟಾಗ ಅದಕ್ಕೆ ಒಂದು ಸ್ಥಾನಮಾನವನ್ನು ಕೊಟ್ಟು ಸೇವೆ ಪೂ ಸೇವೆಯನ್ನು ಸಲ್ಲಿಸಿದರೆ ಕಷ್ಟಕಾಲದಲ್ಲಿ ನೆನೆಯುವುದು. ರಾಯರನ್ನು ಅದಕ್ಕೆ ಒಂದು ಚಿಕ್ಕ ಗುಡಿಯನ್ನು ಕಟ್ಟಿ ಒಂದು ಚಿಕ್ಕ ಫೋಟೋವನ್ನು ಇಟ್ಟು ಸ್ಮರಿಸಿ ಅಷ್ಟೇ ಸಾಕು. ರಾಯರನ್ನು ರಾಯರನ್ನು ಒಲಿಸಿಕೊಳ್ಳೋಕೆ ರಾಯರು ಯಾವತ್ತೂ ಯಾರು ಮಾಂಸಾಹಾರ ಸೇವನೆಯನ್ನು ಮಾಡಬಾರದು ಎಂದು ಎಲ್ಲಿಯೂ ಹೇಳಲಿಲ್ಲ. ರಾಯರಿಗೆ ಎಲ್ಲರೂ ಸಮಾನರು, ಎಲ್ಲರೂ ರಾಯರ ಭಕ್ ಮಕ್ಕಳೇ. ಅವರು ಕೆಟ್ಟವರು ಆದರೂ, ಅವರು ಒಳ್ಳೆಯವರೇ ಆದರೂ, ಅವರು ರಾಯರ ಪೂಜೆ ಮಾಡಿದರೂ, ರಾಯರು ಪೂಜೆ ಮಾಡದೇ ಇದ್ದರೂ ಕಷ್ಟ ಬಂದಾಗ ಎಲ್ಲರ ಕೈ ಹಿಡಿದೇ ಹಿಡಿಯುತ್ತಾರೆ. ರಾಯರನ್ನು ಒಲಿಸಿಕೊಳ್ಳೋಕೆ ಅಷ್ಟೇ ಸಾಕು. ರಾಯರು ಯಾವತ್ತೂ ಯಾರು ಮಾಂಸಾಹಾರ ಸೇವನೆಯನ್ನು ಮಾಡಬಾರದು ಎಂದು ಎಲ್ಲಿಯೂ ಹೇಳಲಿಲ್ಲ. ರಾಯರಿಗೆ ಎಲ್ಲರೂ ಸಮಾನರು, ಎಲ್ಲರೂ ರಾಯರ ಮಕ್ಕಳೇ. ಅವರು ಕೆಟ್ಟವರು ಆದರೂ, ಅವರು ಒಳ್ಳೆಯವರೇ ಆದರೂ, ಅವರು ರಾಯರ ಪೂಜೆ ಮಾಡಿದರೂ, ಅವರು ರಾಯರು ಪೂಜೆಯನ್ನು ಮಾಡದೇ ಇದ್ದರೂ ಕಷ್ಟ ಬಂದಾಗ ಎಲ್ಲರ ಕೈ ಹಿಡಿದೇ ಹಿಡಿಯುತ್ತಾರೆ. ಎಲ್ಲರನ್ನೂ ಸಮಾನವಾಗಿ ನೋಡುತ್ತಾರೆ. ರಾಯರು ಎಂತಹ ಸೈ ದೈವ ಸಂಭೂತರೆಂದರೆ ಒಂದು ಚಿಕ್ಕ ಉದಾಹರಣೆ ಇದೆ. ಮಂಚಾಲೆಯನ್ನು ಒಬ್ಬ ರಾಜನು ರಾಯರಿಗೆ ನೀಡುತ್ತಾರೆ. ರಾಜನು ರಾಯರಿಗೆ ಮಂಚಾಲೆಯನ್ನು ನೀಡಲು ಮೊದಲು ರಾಯರನ್ನು ಪರೀಕ್ಷೆ ಮಾಡುತ್ತಾರೆ. ಏನದು ತಿಳಿಯೋಣ ಬನ್ನಿ. ಯಾಕೆ ಅಂದರೆ ರಾಯರನ್ನು ಎಲ್ಲರೂ ರಾಯರನ್ನು ಹೊಗಳುತ್ತಾ ಇರುತ್ತಾರೆ. ಈ ಕಾರಣದಿಂದಲೇ ಒಮ್ಮೆ ಆ ರಾಜನು ಪರೀಕ್ಷೆ ಮಾಡೋಣ ಅಂತ ಹೇಳಿ ರಾಯರನ್ನು ಪರೀಕ್ಷಿಸುತ್ತಾನೆ. ರಾಯರು ನಿಜವಾದ ದೇವರು, ಎಲ್ಲರ ಕಷ್ಟಗಳನ್ನು ನೀಗಿಸುತ್ತಾರೆ ಎಂದು ಎಲ್ಲರೂ ಮಾತಾಡಿಕೊಳ್ಳುವುದನ್ನು ರಾಜನು ಕೇಳಿರುತ್ತಾನೆ ಹಾಗೂ ಜನರೆಲ್ಲ ರಾಯರ ಸ್ಮರಣೆಯನ್ನು ಮಾಡುತ್ತಾ ಇರುತ್ತಾರೆ. ಇದನ್ನೆಲ್ಲ ನೋಡಿ ರಾಜನಿಗೆ ಆಶ್ಚರ್ಯವಾಗಿರುತ್ತದೆ. ಇವರೆಲ್ಲರೂ ಹೇಳುತ್ತಿರೋದು ಸತ್ಯನಾ ಅಂತ ರಾಯರನ್ನು ಪರೀಕ್ಷೆ ಮಾಡಲು ಮುಂದಾಗುತ್ತಾನೆ. ಅರಮನೆಗೆ ಬಂದಂತಹ ರಾಯರನ್ನು ಸತ್ಕರಿಸಲು ಹಣ್ಣು ಹಂಪಲುಗಳನ್ನು ರಾಜನು ನೀಡುತ್ತಾರೆ. ಆ ತಟ್ಟೆಗಳಲ್ಲಿ ಒಂದು ತಟ್ಟೆಯಲ್ಲಿ ಮಾಂಸವನ್ನು ಇಟ್ಟು ಅದರ ಮೇಲೆ ಬಟ್ಟೆಯ ಹೊದಿಕೆಯನ್ನು ಹೊದಿಸಿ ಕೊಡುತ್ತಾರೆ. ಕೊಡುವಂತಹ ಉಡುಗೊರೆಯನ್ನು ಮುಚ್ಚಿ ಏಕೆ ಕೊಡುತ್ತೀರಿ ಎಂದು ರಾಯರು ಎಲ್ಲರ ಮುಂದೆ ಬಹಿರಂಗವಾಗಿ ತೆಗೆದು ಕೊಡಿ ಎಂದು ಹೇಳುತ್ತಾರೆ. ರಾಯರು ಆ ಬಟ್ಟೆಯನ್ನು ರಾಜನು ತೆಗೆಯುತ್ತಾನೆ. ಆಗ ರಾಜನು ದಿಗ್ಭ್ರಾಂತನಾಗಿ ನಿಲ್ಲುತ್ತಾನೆ. ಯಾಕೆ ಅಂದರೆ ಅಲ್ಲಿ ಪವಾಡ ನಡೆ ನಡೆದಿರುತ್ತದೆ. ರಾಜನು ಕೊಟ್ಟ ಮಾಂಸವು ಫಲಹಾರವಾಗಿ ಬದಲಾಗಿರುತ್ತದೆ. ಅದನ್ನು ಕಂಡಂತಹ ರಾಜನು ರಾಯರಿಗೆ ಶರಣಾಗತನಾಗಿರುತ್ತಾನೆ. ಮಂಚಾಲೆಯನ್ನು ರಾಯರಿಗೆ ರಾಜನು ಉಡುಗೊರೆಯಾಗಿ ನೀಡುತ್ತಾನೆ. ರಾಯರಿಗೆ ಮಾಂಸಾಹಾರವನ್ನು ಫಲಹಾರವಾಗಿ ಮಾಡುವಂತಹ ಶಕ್ತಿ ಇರಬಹುದು, ಆದರೆ ಪೂಜ್ಯರಾಗಿರುವಂತಹ ರಾಯರು ಮಡಿವಂತಿಕೆಯ ದೈವ ಆಗಿರುವುದರಿಂದ, ನಾವು ಅವರ ಭಕ್ತರಾಗಿರುವುದರಿಂದ ನಾವು ಅವರನ್ನು ಸತ್ಕರಿಸುವ ವೇಳೆ ಶ್ರದ್ಧೆಯಿಂದ, ನಿಷ್ಠೆಯಿಂದ, ಅತಿ ಮಡಿವಂತಿಕೆಯಿಂದ ಸತ್ಕರಿಸಿದರೆ ರಾಯರಿಗೆ ಪ್ರೀತಿ ಪಾತ್ರರಾಗುತ್ತೇವೆ.
ಇದರ ಸಾರಾಂಶವೇನೆಂದರೆ ರಾಯರಿಗೆ ಎಲ್ಲರೂ ಸಮಾನರು. ಮಾಂಸಾರಿ ಮಾಂಸಾಹಾರಿಯಾಗಲಿ ಸಸ್ಯಾಹಾರಿಯಾಗಲಿ ಯಾವುದೇ ಆಹಾರ ಪದ್ಧತಿಯಾದರೂ ರಾಯರು ಸಮಾನವಾಗಿ ನೋಡುತ್ತಾರೆ. ಆದರೆ ರಾಯರಿಗೆ ಸಲ್ಲಿಸುವ ಭಕ್ತಿ ಗೌರವ ಸಲ್ಲಿಸಬೇಕು. ರಾಯರು ಮಾಂಸಾಹಾರವನ್ನು ಫಲಾಹಾರವಾಗಿ ಮಾಡಿರಬಹುದು, ಆದರೆ ರಾಯರಿಗೆ ಸಲ್ಲಿಸುವಂತಹ ಗೌರವಕ್ಕೆ ಎಂದೂ ಧಕ್ಕೆಯಾಗಬಾರದು. ರಾಯರಿಗೆ ಸಲ್ಲಿಸುವಂಥ ಗೌರವವು ಅತಿ ಉತ್ತಮವಾಗಿರಬೇಕು. ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you, thank you very much. Video ನೋಡಿದ್ದಕ್ಕಾಗಿ ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೊಮ್ಮೆ ಹೊಸ ವಿಡಿಯೋದೊಂದಿಗೆ ಖಂಡಿತ ಮತ್ತೆ ಬರ್ತೀನಿ. Thank you.